ಬಿಜೆಪಿಯವರ ಪ್ರತಿಭಟನೆ ಅಸೂಯೆಗೆ ಮದ್ದಿಲ್ಲ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಬಜೆಟ್ ಹಲಾಲ್ ಬಿಜೆಪಿ ಪ್ರತಿಭಟನೆ ವಿಚಾರವಾಗಿ ಗುಡುಗಿದರು. ಮಂಡ್ಯ ಜಿಲ್ಲೆ ಮಳವಳ್ಳಿ ಪಟ್ಟಣದ ಮಳವಳ್ಳಿಯ ಶೆಟ್ಟಿಹಳ್ಳಿ ರಸ್ತೆಯಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಬಿಎಂ ಪಬ್ಲಿಕ್ ಸ್ಕೂಲ್ ಹಾಗೂ ಶ್ರೀ ಶ್ರೀ ಸಾಯಿಬಾಬಾ ದೇಗುಲವನ್ನು ಉದ್ಘಾಟಿಸಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೇಂದ್ರದ ಮೇಲೆ ಅವರು ಪ್ರತಿಭಟನೆ ಮಾಡಲಿ ತಾಕತ್ತಿದ್ರೆ, ರಾಜ್ಯದ ಬಗ್ಗೆ ಗೌರವ ಸ್ವಾಭಿಮಾನ ಇದ್ರೆ ಕೇಂದ್ರದ ವಿರುದ್ಧ ಮಾಡಲಿ. ನಾವು ಎಲ್ಲಾ ರಂಗಕ್ಕೂ 4 ಲಕ್ಷ ಕೋಟಿ ಬಜೆಟ್ ಕೊಟ್ಟಿದ್ದೇವೆ. ಅವರಲ್ಲಿ ಹೃದಯ ಶ್ರೀಮಂತಿಕೆ ಇಲ್ಲ. ನಾವು ಬಡವರ ಬದುಕು ಬದಲಾವಣೆ ಮಾಡಲು 5 ಗ್ಯಾರಂಟಿ ಕೊಟ್ಟಿದ್ದೇವೆ. ಹಳ್ಳಿಯ ಜನರು ತೀರ್ಪು ಕೊಟ್ಟಿದ್ದಾರೆ. ಅದನ್ನ ಸಹಿಸಲಾಗುತ್ತಿಲ್ಲ. ಎಲ್ಲಾ ಸಮಾಜಕ್ಕೆ ನ್ಯಾಯ ಕೊಡಬೇಕು, ಕೊಟ್ಟಿದ್ದೇವೆ. ಸಣ್ಣ ಪುಟ್ಟವರು ಕಾಂಟ್ರಾಕ್ಟ್ ಮಾಡಲಿ, ಎಲ್ಲರೂ ಬದುಕಲಿ. ಮುಸ್ಲಿಮರು ಒಬ್ಬರೇ ಅಲ್ಲ, ಹಿಂದೂ ಎಲ್ಲರೂ ಇದ್ದಾರೆ. ಹಿಂದುಳಿದ ವರ್ಗ ಮೇಲೆ ಬರಲಿ. ಅವರು ಸಮಾಜವನ್ನು ಒಡೆಯಲು ಹೋಗ್ತಿದ್ದಾರೆ. ನಾವು ಸಮಾಜ ಮೇಲೆತ್ತಲು ಪ್ರಯತ್ನಿಸುತ್ತೇವೆ. ಶಾಲೆಗಳನ್ನ ಅಭಿವೃದ್ಧಿಗೆ ಹೆಚ್ಚು ಹಣ ಕೊಟ್ಟಿದ್ದೇವೆ, ತಪ್ಪಾ ಎಂದು ಪ್ರಶ್ನಿಸಿದರು. ಬೆಂಗಳೂರು ನಗರ ಹೆಚ್ಚು ತೆರಿಗೆ ಕೊಡ್ತಿದ್ದಾರೆ, ಅದಕ್ಕೆ ಅವರಿಗೆ ಹೆಚ್ಚು ಕೊಟ್ಟಿದ್ದೇವೆ. ಹೊಸ ರೂಪ ಕೊಡಲು ಮುಂದಾಗಿದ್ದೇವೆ. ಇಂತಹ ಕೆಲಸ ಅವರ ಕಾಲದಲ್ಲಿ ಆಗಿಲ್ಲ. ಅದಕ್ಕೆ ಅವರಿಗೆ ಅಸೂಯೆ ಬಂದಿದೆ, ತಡೆದುಕೊಳ್ಳಲು ಆಗ್ತಿಲ್ಲ. ಅವರು ಮೆಡಿಸಿನ್ ತೆಗೆದುಕೊಂಡು ಹೊಟ್ಟೆ ಉರಿ ಕಡಿಮೆ ಮಾಡಿಕೊಳ್ಳಲಿ ಎಂದರು. ಡಿಕೆಶಿ ಸಿದ್ದರಾಮಯ್ಯ ಖರ್ಗೆ ಪಾಠ ವಿಚಾರವಾಗಿ ಮಾತನಾಡಿ, ಅವರು ಮಾರ್ಗದರ್ಶನ ಕೊಟ್ಟರು ನಾವು ಕೇಳಿಕೊಂಡು ಹೋಗ್ತೇವೆ. ವಿರೋಧ ಪಾರ್ಟಿಯವರು ಒಳ್ಳೆಯ ಮಾರ್ಗದರ್ಶನ ಕೊಟ್ಟರು ಕೇಳೋಕೆ ರೆಡಿ ಇದ್ದೇವೆ. ಬಿಜೆಪಿ ಟೀಕೆ ಮಾಡಿದ್ರು ನಮಗೆ ಬೇಜಾರಿಲ್ಲ. ನಾವು ಮಾಡುವ ಕೆಲಸ ಮಾಡ್ತೇವೆ, ಜನರು ಇದ್ದಾರೆ ಎಂದರು. ಇದಕ್ಕೂ ಮುನ್ನ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಮಠದ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿ, ತುಮಕೂರಿನ ರಾಮಕೃಷ್ಣ ವಿವೇಕಾನಂದರ ಆಶ್ರಮದ ವೀರೇಶಾನಂದ ಸರಸ್ವತಿ ಸ್ವಾಮೀಜಿ ಹಾಗೂ ಕೃಷಿ ಸಚಿವರಾದ ಚೆಲುವರಾಯಸ್ವಾಮಿ, ಮಳವಳ್ಳಿ ಶಾಸಕರಾದ ಪಿಎಂ ನರೇಂದ್ರ ಸ್ವಾಮಿ, ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ, ಬಿಎಂ ಎಜುಕೇಷನಲ್ ಟ್ರಸ್ಟ್ ಅಧ್ಯಕ್ಷರಾದ ಶಂಕರಲಿಂಗೇಗೌಡ, ಕಾರ್ಯದರ್ಶಿ ಎಂ ರಾಮಕೃಷ್ಣ ಹಾಗೂ ಇತರರು ಹಾಜರಿದ್ದರು.
ಮೊಬೈಲ್ ಮೊಬೈಲ್ ಇನ್ನೂ ಒಂಚೂರು.
ಅಸೂಯೆಗೆ ಮದ್ದಿಲ್ಲ. ಬಿಜೆಪಿಯವರ ಪ್ರತಿಭಟನೆ ಇದೆಯಲ್ಲ,
ಸ್ವಲ್ಪ ಲೋಗೋ ಡೌನ್ ಮಾಡಿ.
ಮೊಬೈಲ್ ಡೌನ್ ಮಾಡಿ ಸ್ವಲ್ಪ.
ಬಜೆಟ್ ಕೇಂದ್ರ ಸರ್ಕಾರದ ಮೇಲೆ ಅವ್ರು ಪ್ರತಿಭಟನೆ ಮಾಡಬೇಕು.
ಗುರು ಪ್ರಜಾವಿನ ಕೈ ಗುರು.
ಅವ್ರಿಗೇನಾದ್ರು ತಾಕತ್ತಿದ್ರೆ,
ಯಾಕಂದ್ರೆ ಕೈ ಇಟ್ಟಿರೋದು
ಏನು
ಅವ್ರಿಗೇನಾದ್ರು ರಾಜ್ಯದ ಬಗ್ಗೆ ಗೌರವ ಇದ್ರೆ, ಅವ್ರಿಗೆ ಸ್ವಾಭಿಮಾನ
ಬಿದ್ದು ಮೇಲೆ ನಾವು ನಿಂತ್ಕೋಕೆ ಕಷ್ಟ ಆಗುತ್ತೆ.
ಗುರು ಲೋ ಕಾಯಿಸ್ತಾರೆ ಗುರು.
ಇದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಬಜೆಟ್ ಮಾಡಬೇಕು. ನಾವು ಎಲ್ಲ ರಂಗದಲ್ಲೂ ಕೂಡ 4 ಲಕ್ಷ ಕೋಟಿ ಬಜೆಟ್ ಅನ್ನ ಇವತ್ತು ನಾವು ಕೊಟ್ಟಿದ್ದೇವೆ. ಅವ್ರ ಕೈಯಲ್ಲಿ ದುನಿಯಾ ಶ್ರೀಮಂತಿಕೆ ಇಲ್ಲ. ನಾವು ಬಡವರ ಬದುಕನ್ನ ಬದಲಾವಣೆ ಮಾಡಬೇಕು ಅಂತೇಳಿ 5 ಗ್ಯಾರಂಟಿ ಕೊಟ್ಟು ಇಂಪ್ಲಿಮೆಂಟ್ ಮಾಡಿದೀವಲ್ಲ, ಅದನ್ನ ಹಳ್ಳಿ ಜನ ಅವ್ರಿಗೆ ಏನು ತೀರ್ಪನ್ನ ಕೊಡ್ತಾ ಇದ್ದಾರೆ, ಅದನ್ನ ಅವ್ರ ಕೈಯಲ್ಲಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ.
ಮುಟ್ಟು ಗುರು ಕೆಲಸ ವಿಡಿಯೋ ಮಾಡಕ್ಕೆ ಬಾ ಗುರು, ಹಿಂದಕ್ಕೆ ಹೋಗು.
ನಾವು ಎಲ್ಲ ಸಮಾಜದವ್ರಿಗೂ ನ್ಯಾಯ ಸಿಗ್ಲಿ ಅನ್ನೋ ದೃಷ್ಟಿಯಿಂದ ಈಗ ಕೆಲವರೆಲ್ಲ ಹೇಳ್ತಾ ಇರಲ್ಲ, ಮುಸಲ್ಮಾನರು ಎದೆಯಲ್ಲಿ ಸೀಳಿದ್ರು ರಕ್ಷಣೆ ಇಲ್ಲ, ಪಂಚರ್ ಹಾಕೊಂಡಿರೋರು ಅಂತ ಕೆಲವರು ಹೇಳ್ತಾ ಇದ್ರು. ಕೆಲವರು ವಿವಿಧ ರೀತಿಯ ಟೀಕೆ ಮಾಡ್ತಾ ಇದ್ರು. ಎಲ್ಲ ಬದುಕಬೇಕಲ್ಲ, ಎಲ್ಲರೂ ಬದುಕಬೇಕಲ್ಲ, ಏನೋ ಸಣ್ಣ ಪಣ್ಣ ಕನ್ವರ್ಟು ಮಾಡಲಿ ಅನ್ನೋ ದೃಷ್ಟಿಯಿಂದ ಹಿಂದುಳಿದವ್ರಿಗೆ, ಅಲ್ಪಸಂಖ್ಯಾತರಿಗೆ, ಏನು ಒಬ್ಬರೇ ಅಲ್ಲ, ಮುಸಲ್ಮಾನ್ ಒಬ್ಬರೇ ಅಲ್ಲ, ಕ್ರಿಶ್ಚಿಯನ್ಸ್ ಇದ್ದಾರೆ, ಜೈನರಿದ್ದಾರೆ, ಪಾರ್ಸಿಗಳಿದ್ದಾರೆ, ಸಿಖ್ರಿದ್ದಾರೆ, ಅವರೆಲ್ಲರೂ ಕೂಡ ಇದ್ದಾರೆ. ಪರಿಶಿಷ್ಟ ಜಾತಿ ಕೊಟ್ಟಿದ್ದೋ, ಪರಿಶಿಷ್ಟ ಪಂಗಡ ಕೊಟ್ಟಿದ್ದೋ, ಅವರು ಒಂದು ಹಳ್ಳಿಲಿ 50 ಲಕ್ಷ 1 ಕೋಟಿ ಕೆಲಸ ಮಾಡಲಿ, ತಪ್ಪೇನಿದೆ. ಸೊ ಹಿಂದುಳಿದವರು ಮೇಲೆ ಬರಲಿ. ಸೊ ಇವರು ಸಮಾಜನ ಒಡೆಯಕ್ಕೆ ಹೋಯ್ತಾ ಇದ್ದಾರೆ. ನಾವು ಸಮಾಜದಲ್ಲಿ ಹಿಂದುಳಿದವ್ರಿಗೆ ಮೇನ್ ಸ್ಟ್ರೀಮ್ ತರಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಶಾಲೆಗಳು, ವಿದ್ಯೆ ಹೆಚ್ಚು ಹಣ ಇವತ್ತು ನಾವು ಕೊಟ್ಟಿದ್ದೇವೆ. ಹೊಸ 500 ಪಬ್ಲಿಕ್ ಸ್ಕೂಲ್ ಇತ್ತ ಪಬ್ಲಿಕ್ ಸ್ಕೂಲ್ನ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದೇವೆ. ಏನು ತಪ್ಪಾದು? ಸೊ ಇರಿಗೇಷನ್ ಡಿಪಾರ್ಟ್ಮೆಂಟು ಈಗ ಇಲ್ಲೇನೆ 700 ಕೋಟಿ ರೂಪಾಯಿ ಅಷ್ಟು ಈ ವರ್ಷ ನಾನೇ ಬೋರ್ಡಲ್ಲಿ ತೀರ್ಮಾನ ಮಾಡಿದ್ದೀನಿ. ಹಿಂದೆ 400 ಕೋಟಿ ಕೊಟ್ಟಿದ್ದು, 700 ಕೋಟಿ ರೂಪಾಯಿ ಆಗಿದೆ. ಸುಮಾರು 3,000 ಕೋಟಿ ರೂಪಾಯಿ ಅಷ್ಟು ಕಾವೇರಿ ನೀರು ಏನು ಇನ್ನೂ ಹೊಸ ಡ್ಯಾಮ್ ಕಟ್ಟಿದ್ರು ಕೂಡ ಅವ್ರಿಗೂ ಅಷ್ಟೇ ಕೊಟ್ಟಿದ್ದೀವಿ, KPGNLಗೂ ಅಷ್ಟೇ ಕೊಟ್ಟಿದ್ದೀವಿ. ಸೊ ಅದೇನು ತಪ್ಪ ಅದು? ಒಳ್ಳೆ ಬೆಂಗಳೂರು ನಗರಕ್ಕೆ ಹೆಚ್ಚಿಗೆ ತೆರಿಗೆ ಕೊಡ್ತಾ ಇದ್ದಾರೆ, ಅಲ್ಲಿಂದ ಹಳ್ಳಿಗೆ ಹಂಚ್ತಾ ಇದ್ದೀವಿ.
ರಾವಣ ಲೋ ಕಾಣಿಸ್ತಾ
ಸ್ವಲ್ಪ ಹೆಚ್ಚಿಗೆ ಪ್ರೋತ್ಸಾಹನ, ಟ್ರಾಫಿಕ್ನ ಸ್ವಲ್ಪ ದಟ್ಟಣೆ ಮಾಡಬೇಕು ಅಂತೇಳಿ ಇವತ್ತು ಸುರಂಗಕ್ಕೆ, ಬ್ಯಾಂಗ್ಳೂರು ಬಿಸ್ನೆಸ್ ಕಾರಿಡಾರ್ ರಸ್ತೆಗೆ ಎಲ್ಲ ಕೂಡ ಬ್ಯಾಂಕು ಸಾಲಕ್ಕೆ ಗೌರ್ಮೆಂಟ್ ಗ್ಯಾರಂಟಿ ಕೊಟ್ಟು ಅದನ್ನೆಲ್ಲ ಒಂದು ಹೊಸ ರೂಪ ಕೊಡಬೇಕು ಅಂತ ಹೊರಟಿದ್ದೀವಿ.
ಗುರು.
ಕಾವೇರಿ ನೀರು, ಕುಡಿಯೋ ನೀರಿಗೆ ಇರ್ಬೇಕು, ಎಲ್ಲದಕ್ಕೂ ತ್ಯಾಜ್ಯ, ಹೊಸ ರೋಡು 300 ಕಿಲೋಮೀಟ್ರ್ ಹೊಸ ರೋಡೇ ಮಾಡ್ತೀವಿ, 100 ಚಿಲ್ಲರೆ ಕಿಲೋಮೀಟ್ರ್ ಫ್ಲೈಓವರೇ ಮಾಡ್ತೀವಿ, 40 ಕಿಲೋಮೀಟ್ರ್ ಡೆಕ್ಕ ಡಬಲ್ ಡೆಕ್ಕರೇ ಮಾಡ್ತೀವಿ.
ಪೀಟಿಗೆ ಹೊಂಟೈತಲ್ಲ ನೋಡಪ್ಪ, ಈ ಕಡೆ ತಗೋ ಗುರು. ಈ ಪೀಟೆ ವೈಟ್
ಇದು ಅವ್ರ ಕಾಲದಲ್ಲಿ ಇಂಥ ಕೆಲಸ, ಇಂಥ ತೀರ್ಮಾನ ಮಾಡೋಕ್ಕಾಗಲಿಲ್ಲ. ಆ ದೃಷ್ಟಿಯಿಂದ ಇವತ್ತು ಅವ್ರಿಗೆ ಅಸೂಯೆ ಬಂದಿದೆ, ತಡ್ಕೊಳಕ್ ಆಗ್ತಾ ಇಲ್ಲ. ಅಸೂಯೆ ಮದ್ದಿಲ್ಲ. ಬೇಕಾದ್ರೆ ಅವ್ರಿಗೆ ಏನು ಬೇರೆ ಯಾವ್ದಾದ್ರು ಮೆಡಿಸಿನ್ ಗಿಡಿಸಿನ್ ಇದ್ದರೆ ನಮ್ಮ ಹೆಣ್ಮಗಳು ಯಾರೋ ಹೇಳೋದಂತೆ ಜಲಸಿಲ್ ತಗೊಂಡು ಹೊಟ್ಟೆ ಉರಿ ಕಡಿಮೆ ಮಾಡ್ಕೊಳ್ಳಿ ಅಂತ ಮಾಡ್ಕೊಳ್ಳಿ.
ಸರ್. ಸರ್, ಖರ್ಗೆ ಅವರು ಸರ್ ಬಜೆಟ್ ಕೂಡ ಬಹಳಷ್ಟು ಹೊಗಳಿದ್ದಾರೆ, ಜೊತೆಗೆ ನೀತಿ ಪಾಠ ಕೂಡ ಸಿಎಂ ಅವರು ಕೂಡ.
ಅಣ್ಣ, ಸ್ವಲ್ಪ ಹಿಂದೆ ನಿಂತ್ಕೊಳ್ರಣ್ಣ. ಮೊದಲೇ ಸೆಕೆ ಹೊಡಿತದೆ.
ಅವ್ರಿಗೇನು ಹೇಳೋದು, ನಾನೇ ಇದ್ದೆ ವೇದಿಕೆಯಲ್ಲಿ, ಅರ್ಥ ಆಯ್ತಾ? ಏನು ನಮ್ಮ ಪಕ್ಷದಲ್ಲಿ ಏನೇ ಮಾರ್ಗದರ್ಶನ ಕೊಟ್ಟರು ನಾವೆಲ್ಲ ಕೇಳ್ಕೊಂಡು ಹೋಗ್ತೀವಿ. ವಿರೋಧ ಪಾರ್ಟಿಯವರು ಒಳ್ಳೆ ಮಾರ್ಗದರ್ಶನ ಕೊಡಲಿ, ಅದನ್ನು ಕೇಳಕ್ಕೆ ರೆಡಿ ಇದೆ. ಏನು ನಮಗೇನು ಈಗ ಎಷ್ಟೋ ಟೀಕೆ ಮಾಡ್ತಾರೆ, ನಮಗೇನು ಬೇಜಾರೇನಿಲ್ಲ. ಅವ್ರು ಮಾಡೋ ಟೀಕೆ ಎಲ್ಲ ಬೇಜಾರೇನಿಲ್ಲ. ಇನ್ನು ಏನು ಬೇಕಾದ್ರೂ ಹೇಳಿ, ನಾವು ಮಾಡೋ ಕೆಲಸ ಜನಕ್ಕೆ ಏನು ಮಾಡಬೇಕು ಮಾಡ್ತೀವಿ.
ಒಟ್ಟಿಗೆ ಹೋಗಿ.
ಅವ್ರು ಏನು ಹೇಳಿದ್ದಾರೆ ಅಂತ ಅವ್ರು ಅರ್ಥ ಮಾಡ್ಕೊಳ್ತಾರೆ. ನಡೀಲಿ.
Sir, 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 sir.
Thank you, sir. Thank you, sir. Thank you, sir.